1,78,000 ಮಹಿಳೆಯರಿಗೆ ಈ 2,000 ರೂಪಾಯಿ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಸಿಗಲ್ಲ, ಅವ್ರಿಗೆ ನಾವು ಕೊಡಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಯಾಕೆ, ಏನ್ ತಪ್ಪು ಮಾಡ್ಬಿಟ್ರು ಅವರು ಅಂತ ಕೇಳೋದಾದ್ರೆ, ಅವರು GST payers, tax payers ಆಗಿದ್ರು ಸಹಿತ ಸರ್ಕಾರಕ್ಕೆ ಸುಳ್ಳು ಹೇಳಿ, ರೂಲ್ಸ್ ಬ್ರೇಕ್ ಮಾಡಿ, ಅರ್ಜಿ ಸಲ್ಲಿಸಿ ಇಲ್ಲಿ ತನಕ ಹಣ ತಗೊಂಡಿದ್ದಾರೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ನೆನ್ನೆ ಕೂಡ ಪತ್ರಿಕಾ ಪ್ರಕಟಣೆ ನೋಡ್ತಾ ಇರ್ಬೋದು. ಈ 1,78,000 ಮಹಿಳೆಯರಲ್ಲಿ ಏನಾಗಿದೆ, ಟ್ಯಾಕ್ಸ್ ಪೇಯರ್ಸ್, GST payers ಅಲ್ಲದೆ ಇದ್ರು ಸಹಿತ ಕೆಲವೊಬ್ರು ನಾನ್ ಟ್ಯಾಕ್ಸ್ ಪೇಯರ್ಸ್ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಅಂದ್ರೆ ಅವರು ಹಣ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ಲ, ಆದ್ರೂ ಸಹಿತ ಅವರಿಗೆ ಸ್ಟೇಟಸ್ ಅಲ್ಲಿ ನೀವು ಕಟ್ತೀರಾ ಅಂತ ತೋರಿಸ್ತಾ ಇದೆ. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ, ಟ್ಯಾಕ್ಸ್ ಆಫೀಸ್ಗೆ ಹೋಗಿ ಅದನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡು, ದೃಢೀಕರಣ ಪತ್ರ ತಗೊಂಡು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣೆಯ CDPO ಕಚೇರಿಗೆ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಕೊಡಿ, ಈ ರೀತಿಯಾಗಿ ನಮಗೆ ಬರ್ತಾ ಇದೆ, ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂತ. ಅವರು ಅದನ್ನ ಅಪ್ಡೇಟ್ ಮಾಡಿ ಒಂದ್ಸರಿ ವೆರಿಫಿಕೇಶನ್ ಕೂಡ ಮಾಡ್ತಾರೆ, ಕ್ರಾಸ್ ವೆರಿಫೈ ಮಾಡ್ತಾರೆ ನೀವು ಕಟ್ತಿರೋ ಇಲ್ಲೋ ಅಂತ. ಸೊ 2-3 ತಿಂಗಳಾದ್ಮೇಲೆ ಅಪ್ಡೇಟ್ ಆಗುತ್ತೆ, ಓಕೆನಾ? ಇನ್ನ ಹೊಸದಾಗಿ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ವೇಟ್ ಮಾಡ್ತಾ ಇದ್ದವ್ರಿಗೆ ಸೆಪ್ಟೆಂಬರ್ 15ರಿಂದ ಸೆಪ್ಟೆಂಬರ್ 30ರೊಳಗೆ ಬಿಡ್ತೀವಿ ಅಂತ ಹೇಳಿದ್ರೆ, ಅದ್ರಲ್ಲಿ ಯಾವ್ದಾದ್ರು ಒಂದು ದಿನ ಅಂತ, ಒಂದ್ ದಿನನೂ ಕೂಡ ಯಾವ್ದು ಅಂತ ಗೊತ್ತಿಲ್ಲ. ಆಹಾರ ಸಚಿವರು ಕೊಡೋದ್ ಕೊಡ್ತಾರೆ, ಅಟ್ಲೀಸ್ಟ್ 15 ದಿನನಾದ್ರೂ ಕೊಟ್ಟಿದ್ರೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗ್ತಾ ಇತ್ತು. ಆ ಒಂದು ದಿನ ಯಾವ್ದು ಅಂತ ಕೂಡ ತಿಳಿಸಿಲ್ಲ. ನಮಗೂ ಕೂಡ 3-4 ತಾಸುಗಳ ಮುಂಚೆ ಗೊತ್ತಾಗುವಂತದ್ದು. ಆ ದಿನ ಎಲ್ಲರೂ ಕೂಡ ಪಾಪ ವರ್ಕ್ ಅಲ್ಲಿ ಬಿಸಿ ಇರ್ತಾರೆ, ಕೆಲಸ ಮಾಡಿದ್ರೇನೆ ದುಡ್ಡು ಸಿಗೋದು ಈಗಿನ ಜೀವನದಲ್ಲಿ. ಸೊ ಆ ದಿನ ಯಾವ್ದು ಗೊತ್ತಿಲ್ಲ ಕಣ್ರಿ, ನೋಡೋಣ, ನಾನಂತೂ ಅಪ್ಡೇಟ್ ಮಾಡ್ತೀನಿ. ಸೊ ಓಕೆನಾ, ಯಾರಾದ್ರೂ ಮಾಡಿಸ್ಕೊಳ್ಳಿ, ಅವಾಗ ಏನ್ ಕೊಡ್ತಾರೋ ಏನನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?